ಮನೆ ಇಲ್ಲ, ನಮ್ಮ ಮನೆಯೇ ನಿಮ್ಗಲ್ಲ ಅಂತ ಇದ್ದಾಳೆ. ನಾವು ಬರಕೂಡ್ದಂತೆ. ಒಂದು ಮಗು ಆಗಿದೆ, ನಾನು ಆ ಮಗಿನ ಇದು ಮಾಡ್ಕೋಬೇಕು, ನಾನು ಬಿಡಲ್ಲ, ನನಗೆ ಮನೆ ಅಂತ ಇದ್ದಾಳೆ. ಮತ್ತು ಅವ್ರಿಗೆ ಮನೆ ಕೊಟ್ಕೊಂಡ್ರೆ ನಾವೇನು ಮಾಡೋದು, ನಾವು ಎಲ್ಲಿಗೆ ಹೋಗೋದು ಹೇಳಿ? ತಿಂಗಳಿಗೆ ಒಂದು ಸರ್ತಿ ಬಾಡಿಗೆ ಕೊಡೋಕ್ಕಾಗುತ್ತಾ?
ನಮ್ಮ ಹಿರಿ ಮಗು ಅದಕ್ಕೂ ಚಿತ್ರಹಿಂಸೆ, ನಮಗೆ ಹೊಡೆಯೋದು ಬಡಿಯೋದು ಮಾಡೋದು, ಬೀದಿಗೆ ಎಳೆದು ಹೊಡೆದು ನಮ್ಮನ್ನೆಲ್ಲ ಹೊರಗಾಕ್ಬಿಟ್ಲು. ಸುಳ್ಳು ಮಾಹಿತಿ ಕೊಡೋದು, ನಾವು ಅಲ್ಲಿ ಚಿನ್ನ ಇಟ್ಟಿದ್ದೆ, ಇಲ್ಲಿ ದುಡ್ಡು ಇಟ್ಟಿದ್ದೆ, ಎಲ್ಲಿ ಲಕ್ಷ ಇರೋದು ಅವ್ರ ಹತ್ರ.
ನಮ್ಮ ಅತ್ತೆ ಇದ್ದು ನಮಗೆ ಎಷ್ಟೋ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊಂಡು ನಾನು ಅವ್ರನ್ನೇ ನೋಡ್ಕೊಂಡೆ. ಅವತ್ತು ತೀರೋದ್ಮೇಲೆ ನಮ್ಗೆ ಎಲ್ಲ ಈ ಥರ ಕಷ್ಟ ಬಂದ್ಬಿಟ್ಟದೆ. ನಮ್ಗೆ ಮನೆ ಬೇಕು, ನಾವು ಎಷ್ಟು ಅಂತ ಬೇರೆ ಮನೇಲಿ ಇರೋಕ್ಕಾಗಲ್ಲ, ನಾವು ಸಾಯೋದಾದರೂ ಇರೋದಾದರೂ ಅದೇ ಮನೆಯಲ್ಲೇ ಇರಬೇಕು ಅಂತ ನಮ್ಮ.
ನಮ್ಮನ್ನ ಸೊಸೆಯೇ ಮನೆಯಿಂದ ಹೊರಗೆ ಹಾಕಿದ್ದಾರೆ. ನಮಗೆ ಈಗ ಇರೋಕೆ ಮನೆಯಿಲ್ಲ ಎಂದ ಹಿರಿ ಜೀವಗಳು. ನಮ್ಮ ಮನೆಯಲ್ಲೇ ಜಾಗವಿಲ್ಲ ಅಂದ್ರೆ ಎಲ್ಲಿಗೆ ಹೋಗೋದು? ಸೊಸೆ ವೀಣಾ ನಮ್ಮ ಮೊಮ್ಮಗನಿಗೆ ಕಿರುಕುಳ ಕೊಡ್ತಾ ಇದ್ಲು. ಮೊದಲು ಮಗ ಸೊಸೆ ಚೆನ್ನಾಗಿ ಇರ್ಲಿ ಎಂದು ಮನೆ ಬಿಟ್ಟು ಹೋಗಿದ್ವಿ. ನಾವಿಬ್ರು ಬಾಡಿಗೆ ಮನೆಯಲ್ಲಿ ವಾಸ ಇದ್ವಿ. ಆದ್ರೆ ಗಂಡನೊಂದಿಗೆ ಗಲಾಟೆ ಮಾಡ್ಕೊಂಡು ಸೊಸೆ ಹೋಗಿದ್ದಾಳೆ. ಬಾಡಿಗೆ ಕಟ್ಟೋದಕ್ಕೆ ಕಷ್ಟ ಆಗ್ತಾ ಇರೋದ್ರಿಂದ ನಮ್ಮ ಮನೆಗೆ ಬಂದ್ವಿ. ಇದೀಗ ಬೀಗ ಹಾಕಿ ನಮ್ಮನ್ನ ಬೀದಿಗೆ ತಳ್ಳಿ ಸೊಸೆ ಹೋಗಿದ್ದಾಳೆ. ಪಬ್ಲಿಕ್ ಇಂಪ್ಯಾಕ್ಟ್ ಮುಂದೆ ಕಣ್ಣೀರಿಟ್ಟ ಹಿರಿಜೀವಗಳು. ಹಾಲೂರಿನಲ್ಲಿ ಪತಿ ಪತ್ನಿ ಗಲಾಟೆ ವಿಚಾರಕ್ಕೆ ಸ್ಪಷ್ಟನೆ. ಸ್ಟುಡಿಯೋಗೆ ಬಂದು ಕಣ್ಣೀರಿಟ್ಟ ನಾಗೇಂದ್ರ ತಂದೆ ತಾಯಿ. ಗಲಾಟೆ ಮಾಡಿಕೊಂಡು ದೂರವಾಗಿರುವ ವೀಣಾ ನಾಗೇಂದ್ರ. Chikkamagaluru ಜಿಲ್ಲೆ Mudigere ತಾಲೂಕಿನ ಹಾಲೂರು. ಹಿರಿ ಜೀವಗಳು ಪಬ್ಲಿಕ್ ಇಂಪ್ಯಾಕ್ಟ್ ಸ್ಟುಡಿಯೋಗೆ ಬಂದು ಇದೀಗ ಕಣ್ಣೀರಿಡ್ತಾ ಇದ್ದಾರೆ. ಮಗ ಹಾಗೂ ಸೊಸೆಯ ಜಗಳದಿಂದ ನಾವು ಬೀದಿಗೆ ಬರೋ ಹಾಗಾಗಿದೆ ಅಂತ ಕಣ್ಣೀರು ಸುರಿಸ್ತಾ ಇದ್ದಾರೆ. ನಮ್ಮನ್ನ ನಮ್ಮ ಸೊಸೆಯೇ ಮನೆಯಿಂದ ಹೊರಗೆ ಹಾಕಿದ್ದಾಳೆ. ನಮ್ಗೆ ಈಗ ಇರೋದಕ್ಕೆ ಜಾಗ ಇಲ್ಲ ಅಂತ ಹಿರಿ ಜೀವಗಳು ಕಣ್ಣೀರ್ ಹಾಕ್ತಾ ಇದೆ. ನಮ್ಮ ಮನೆಯಲ್ಲೇ ನಮ್ಗೆ ಜಾಗ ಇಲ್ಲ, ನಾವೆಲ್ಲಿಗೆ ಹೋಗೋದು ಅಂತ ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಸೊಸೆ ವೀಣಾ ನಮ್ಮ ಮೊಮ್ಮಗನಿಗೆ ಕಿರುಕುಳ ಕೊಡ್ತಾ ಇದ್ಲು. ಮೊದಲು ಮಗ ಸೊಸೆ ಚೆನ್ನಾಗಿರ್ಲಿ ಅಂತ ನಾವೇ ಮನೆ ಬಿಟ್ಟು ಹೋಗಿದ್ವಿ. ಬಾಡಿಗೆ ಮನೆಯಲ್ಲಿದ್ವಿ. ಅವರಿಗೆ ನಮ್ಮ ಸ್ವಂತ ಮನೆಯನ್ನ ಬಿಟ್ಕೊಟ್ಟು ಈಗ ಬಾಡಿಗೆ ಕಟ್ಟೋದಕ್ಕೆ ಕಷ್ಟ ಆಗ್ತಾ ಇದೆ ಅಂತ ನಾವು ವಾಪಸ್ ನಮ್ಮ ಮನೆಗೆ ಬಂದ್ವಿ. ಆದ್ರೆ ಇದೀಗ ಬೀಗ ಹಾಕಿ ನಮ್ಮನ್ನ ಸೊಸೆ ಬೀದಿಗೆ ತಳ್ಳಿದ್ದಾಳೆ ಅಂತ ಹಿರಿ ಜೀವಗಳು ಕಣ್ಣೀರ್ ಹಾಕ್ತಾ ಇದೆ. ಹಾಲೂರಿನಲ್ಲಿ ಪತಿ ಪತ್ನಿ ಗಲಾಟೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಹಿರಿ ಜೀವಗಳು. ಸ್ಟುಡಿಯೋಗೆ ಬಂದು ನಾಗೇಂದ್ರ ಅವರ ತಂದೆ ತಾಯಿ ಕಣ್ಣೀರಿಟ್ಟಿದ್ದಾರೆ. ನಾಗೇಂದ್ರ ಹಾಗೆ ವೀಣಾ ಗಲಾಟೆಯಿಂದ ನಾವೀಗ ಬೀದಿಗೆ ಬರೋ ಹಾಗಾಗಿದೆ. ಗಲಾಟೆ ಮಾಡಿಕೊಂಡು ವೀಣಾ ಹಾಗೂ ನಾಗೇಂದ್ರ ದೂರ ಆಗಿದ್ದಾರೆ. ಆದ್ರೆ ನಮಗೆ ಇವರ ಗಲಾಟೆಯಲ್ಲಿ ಮನೆ ಇಲ್ಲದಂತಾಗಿದೆ, ಬೀದಿಗೆ ಬರೋ ಪರಿಸ್ಥಿತಿ. Chikkamagaluru ಜಿಲ್ಲೆ Mudigere ತಾಲೂಕಿನ ಹಾಲೂರಿನಲ್ಲಿ ಇಂಥದ್ದೊಂದು ಘಟನೆ ನಡೆದಿದೆ. ಮಗ ಹಾಗೂ ಸೊಸೆಯ ಜಗಳದಿಂದ ಹಿರಿ ಜೀವಗಳು ಇದೀಗ ಕಂಗಾಲಾಗಿದ್ದಾರೆ.
ನಮಸ್ಕಾರ ವೀಕ್ಷಕರೇ, ನಾನು ಪ್ರಶಾಂತ್. ಪಬ್ಲಿಕ್ ಇಂಪ್ಯಾಕ್ಟ್ನಲ್ಲಿ ತಾವೊಂದು ಸುದ್ದಿಯನ್ನು ನೋಡಿದಿರಿ ಅಂತ ಅಂದ್ಕೊಳ್ತೀನಿ. ಒಬ್ಬರು ಮಹಿಳೆ ವೀಣಾ ಅಂತ ಅನ್ನೋರು ನನ್ನನ್ನು ಹಾಗೆ ನನ್ನ ಮಗುವನ್ನು ಬಿಟ್ಟು ನನ್ನ ಗಂಡ ಹೊರಗಡೆ ಹೋಗಿದ್ದಾರೆ. ಸೊ ಈಗ ನನಗೆ ಸಮಸ್ಯೆ ಆಗಿದೆ ಅಂತ ಹೇಳ್ಕೊಂಡು ಒಂದು ನೋವನ್ನು ಹೇಳ್ಕೊಂಡಿದ್ರು. ಆದರೆ ಇದೀಗ ಆ ಒಂದು ಸು ಸುದ್ದಿಯನ್ನು ನೋಡಿದಂತಹ ಅವರ ಅತ್ತೆ ಮಾವ ಏನಿದ್ದಾರೆ, ಆ್ಯಕ್ಚುಲಿ ಸಮಸ್ಯೆ ಆಗಿರುವಂಥದ್ದು ನಮಗೆ ನನ್ನ ಸೊಸೆ ನಮ್ಮನ್ನು ನಮ್ಮ ಮನೆಯಿಂದ ಹೊರಗಡೆ ಹೊರಗಡೆ ಹಾಕಿ ಕೀ ಹಾಕಿ ಈಗ ನಮಗೆ ಮನೆಯಿಂದ ಬೀದಿಗೆ ಬಿಟ್ಟಿದ್ದಾರೆ, ನಮಗೆ ಇರೋಕ್ಕೆ ಮನೆ ಇಲ್ಲ ಅಂತೇಳಿ ನೋವನ್ನು ತೋರ್ಕೊಳ್ತಿದ್ದಾರೆ. ಸ್ವತಃ ಇವತ್ತವರು public impact ಸ್ಟುಡಿಯೋಕ್ಕೆ ಬಂದಿದ್ದಾರೆ. ಹಾಗಾಗಿ ಅವರ ಸಮಸ್ಯೆಯನ್ನು ಏನು ಅನ್ನೋದನ್ನ ಕೇಳುವಂಥ ಪ್ರಯತ್ನವನ್ನು ನಾನು ಮಾಡ್ತಿದ್ದೀನಿ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ಬಿಳಿಯಪ್ಪ ಯಾನೆ ಮೋಟಯ್ಯ. ಆದರೆ ನಮ್ಮ ಸೊಸೆ ಆರು ವರ್ಷದ ಹಿಂದೆ ನಾವು ಮದುವೆ ಮಾಡ್ಕೊಂಡು ಬಂದದ್ದು ನಿಜ. ಆದರೆ ಎರಡನೇ ಮದುವೆ, ಮಗನಿಗೂ ಎರಡನೇ ಮದುವೆ, ಅವಳಿಗೂ ಎರಡನೇ ಮದುವೆ. ಆದರೆ ನಮಗೆ ನಮ್ಮ ಹಿರಿ ಮಗು ಅದಕ್ಕೂ ಚಿತ್ರಹಿಂಸೆ, ನಮಗೆ ಹೊಡೆಯೋದು ಬಡಿಯೋದು ಮಾಡೋದು, ಬೀದಿಗೆ ಎಳೆದು ಹೊಡೆದು ನಮ್ಮನ್ನೆಲ್ಲ ಹೊರಗಾಕ್ಬಿಟ್ಲು. ಆ ವಿ ಇದೆಲ್ಲ ನಮ್ಮ ಹಿಂಸೆ ಬೇಡ ಅಂತೇಳ್ಬಿಟ್ಟು ಅವರಿಬ್ಬರಾದರೂ ಗಂಡ ಮಗ ಮತ್ತು ಅವಳು ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ನಾವು ಹೊರಗಡೆ ಬಾಡಿಗೆ ಮನೆಯಲ್ಲಿ ಗಾಂಧಿಗರಾನಲ್ಲಿ ಇದ್ದು, ಆಮೇಲೆ ಅಲ್ಲಿಂದ ಒಂದು ವರ್ಷ ಇದ್ದು ಅಲ್ಲಿ ಬಾಡಿಗೆ ಕಟ್ಟೋಕ್ಕಾಗದೆ ಮತ್ತೆ ಬೇರೆ ಇನ್ನೊಂದು ನವಗ್ರಾಮ ಅಂತ ಹೇಳಿ ಅಲ್ಲಿಗೆ ಹೋಗಿ ಬಾಡಿಗೆ ಮನೆ ಮಾಡ್ಕೊಂಡಿದ್ದೀವಿ. ಇನ್ನೂ ಎಷ್ಟು ದಿವಸ ಇರೋದು ಅಂತ ಹೇಳ್ಬಿಟ್ಟು ನಾವು ಆವಾಗ ಆವಾಗ ನಮಗೆ ಶುಗರು ಬಿ ಪಿ ಹೆಚ್ಚಾಗಿ ನಮಗೆ ಇರೋಕ್ಕಾಗದೇ ಇಲ್ಲ. ನಮ್ಮ ಊರು ಮನೆ, ನಾವು ಮಾಡಿದ ಮನೆ, ನಾವು ಅಲ್ಲೇ ಇರಬೇಕು, ಅಲ್ಲೇ ಸಾಯಬೇಕು. ಇದನ್ನು ನಮಗೆ ಬಿಡಿಸಿಕೊಡಬೇಕು. ಇದನ್ನು ನಾ ಇದರಲ್ಲಿ ನಮಗೆ ಪ್ರತಿಯೊಂದಕ್ಕೂ ನಮಗೆ ಊರಿನವರು ಬೇಕು ಅಂತ ಹೇಳ್ಬಿಟ್ಟು ನಾವು ಇರೋ ಮಾಡಿದ ಮನೆ ನಮಗೇ ಬೇಕು, ನಾವು ಅಲ್ಲೇ ಇರಬೇಕು ಅಂತ ಹೇಳ್ಬಿಟ್ಟು ಮೊನ್ನೆ ಸುಣ್ಣ ಬಣ್ಣ ಎಲ್ಲ ಮಾಡಿಸುವಾಗ ಬಂದು ಆಮೇಲೆ ಬೀಗ ಒಡೆದು ಹಾಕಿ ಅದರಲ್ಲಿ ಸುಮ್ಮನೆ ನಮ್ಮ ಮೇಲೆ ಅಪ್ರಚಾರ ಮಾಡಿ ದುಡ್ಡಿತ್ತು ಚಿನ್ನ ಇತ್ತು ಅಂತೇಳ್ಬಿಟ್ಟು ಸುಳ್ಳು ಹೇಳಿ ಇದು ಮಾಡ್ತಾ ಇದ್ದಾಳೆ.
ಬೇಗ ಬೇಗ ಒಡೆದಾಕಿ.
ಅದ್ರ ಜೊತೆಗೆ ಗೋಣಿಬೀಡು ಪೊಲೀಸ್ನವರು ನೀವು ಹೋಗಿ ನಾವಿದ್ದೀವಿ ಅಂತ ಹೇಳ್ಕೊಂಡು ಮತ್ತೆ ಹಿಂದ್ಗಡೆಯಿಂದ ಅವರೇ ಬಂದು ನೀವು ಕೆಲಸ ಮಾಡಬೇಡಿ ಅಂತೇಳಿ ನಮ್ಮನ್ನು ಕೆಲಸ ನಿಲ್ಲಿಸಿ ಬೀಗ ಹಾಕಿಸಿ ಹೋಗಿದ್ದಾರೆ.
ಅಂದರೆ ಈಗ ನೀವು ಹೇಳ್ತಿರೋದು ನಿಮ್ಮ ಮನೆಯಲ್ಲಿ ನಿಮ್ಮನ್ನೇ ಇರೋಕ್ಕೆ ಅವ್ರು ಬಿಡ್ತಾ ಇಲ್ಲ ಅಂತನಾ?
ಹೌದು, ನಮ್ಮನ್ನು ನಮ್ಮ ಮನೆಯಲ್ಲಿ ನಮಗೆ ಇರೋಕ್ಕೆ ಅವಕಾಶ ಮಾಡಿಕೊಡ್ತಾ ಇಲ್ಲ. ಇದನ್ನು ದಯವಿಟ್ಟು ನಮಗೆ, ನಾವು ವೃದ್ಧರು, ನಾವು ಈಗ ಎಂಬತ್ತು ವರ್ಷ ದಾಟಿದೆ, ಆದ್ದರಿಂದ ನಮ್ಮ ಮನೇಲಿ ಇರೋಕ್ಕೆ ನಮಗೆ ಅವಕಾಶ ಮಾಡಿಕೊಡ್ಬೇಕು. ಇದನ್ನು ಆದಷ್ಟು ಬೇಗ ಕೆಲಸಕ್ಕೆ ನಿನ್ನೆ ಸುಮಾರು ಒಂದು ಲೋಡು ಎಮ್ಸಂದೆಲ್ಲ ತೊಳ್ಕೊಂಡೋಗಿದೆ ಮಳೆಯಲ್ಲಿ. ಹಾಂ, ಇದೆಲ್ಲ ಆಮೇಲೆ ಪೇಂಟ್ ಎಲ್ಲ ಓಪನ್ ಮಾಡಿ ಇಟ್ಟಿದ್ದಾರೆ. ಕೆಲಸ ಮಾಡೋಕ್ಕೂ ಅವಕಾಶ ಆಗಬೇಕು. ನನಗೆ ಮನೆ ನನಗೆ ಮೊದಲು ಬಿಡಿಸ್ಕೊಡ್ಬೇಕು. ಹೌದು, ಅವರು ತೊಂದರೆ ಕೊಡ್ತಾರೆ, ಹಿಂದೆನೂ ತೊಂದರೆ ಕೊಟ್ಟಿದ್ದಾರೆ, ಮುಂದೆ ನಮಗೆ ಇನ್ನೂ ತೊಂದರೆ ಕೊಡ್ಬೋದು. ಅವ್ರ ಹತ್ರ ಗುಂಡಗಳಿದ್ದಾರೆ, ಗುಂಡಗಳು ಬರ್ತಾ ಇದ್ದಾರೆ. ಹಾಂ, ಇಲ್ಲಿ ಎಂಥದ್ದು ಮೆಜೆಸ್ಟಿಕ್ನಿಂದ ಕರೆಸ್ತೀನಿ, ಗಾಂಧಿನಗರದಿಂದ ಕರೆಸ್ತೀನಿ ರೌಡಿಗಳನ್ನ ಅಂತ ಹೇಳ್ತಾಳೆ ನಮ್ಮ ಸೊಸೆ. ಅದೇ ಈಗ ನಮಗೇನಪ್ಪ ಅಂದರೆ ನಮ್ಮ ಮನೇಲಿ ನಮಗೆ ಇರೋಕ್ಕಾಗ್ತಿಲ್ಲ ಅಂತ ಹೇಳ್ಬಿಟ್ಟು ನನಗೆ ತುಂಬ ನೋವಾಗಿದೆ, ತುಂಬ ಬೇಜಾರು. ನಮ್ಮ ನಾವಿದ್ರೂ ಗಂಡ ಹೆಂಡತಿಗಳು, ನಾವು ಏನಿದ್ರೂ ನಮ್ಮ ಮನೇಲೇ ಇರಬೇಕು, ನಾವು ಅಲ್ಲೇ ಸಾಯಬೇಕು, ಇದೇ ನಮ್ಮ ನಿರ್ಧಾರ.
ಈಗೇನು ಮನೆಗೆ ಬಂದು ಬೀಗ ಹಾಕಿ ಹೋಗಿದ್ದಾರಾ?
ಈಗ ಪುನಃ ಬಂದು ಬೀಗ ಹಾಕಿ ಹೋಗಿದ್ದಾರೆ. ಕೆಲಸನೂ ನಡೀತಾ ಇಲ್ಲ, ನಮ್ಮನ್ನು ಇರೋಕ್ಕೂ ಬಿಡ್ತಾ ಇಲ್ಲ. ಸುಳ್ಳು ಸುಳ್ಳು ಹೇಳಿ ಸುಳ್ಳು ಮಾಹಿತಿ ಕೊಡೋದು. ನಾವು ಅಲ್ಲಿ ಚಿನ್ನ ಇಟ್ಟಿದ್ದೆ, ಇಲ್ಲಿ ದುಡ್ಡು ಇಟ್ಟಿದ್ದೆ, ಎಲ್ಲಿ ಲಕ್ಷ ಇರೋದು ಅವ್ರ ಹತ್ರ, ಈ ಥರ ಎಲ್ಲ ಸುಳ್ಳು ಹೇಳ್ಕೊಂಡು ಬರ್ತಿದ್ದಾಳೆ.
ಎಷ್ಟು ವರ್ಷ ಆಯ್ತು ಅವ್ರ ಮನೆ ಬಿಟ್ಟು ಹೋಗಿ?
ಅವಳು ಮೂರು ವರ್ಷದ ಮೇಲೆ ಮನೆಗೆ ಬಂದಿಲ್ಲ. ಹಾಂ, ಆರು ವರ್ಷ ಒಟ್ಟಾಯಿತು, ಆದರೂ ಮೂರು ವರ್ಷದಿಂದಲೂ ಮನೆಗೆ ಬಂದಿಲ್ಲ. ಸುಳ್ಳಾದರೂ ನಾನು ಅಲ್ಲೇ ಇದ್ದೀನಿ ಅಲ್ಲೇ ಇದ್ದೀನಿ ಅಂತ ಹೇಳ್ತಾಳೆ. ಸುಳ್ಳು. ಬಾಡಿಗೆನೂ ಕಟ್ಟೋಕ್ಕಾಗಲ್ಲ, ಬಾಡಿಗೆ ಮನೇಲಿ ಇರಬಾರ್ದು, ನಮ್ಮ ಮನೆಗೆ ನಾವು ಹೋಗಬೇಕು. ನಾವು ವಯಸ್ಸಾದವರು, ವೃದ್ಧರು, ಅದರಿಂದ ನಾವು ಮನೇಲೇ ಇರಬೇಕು, ಮನೇಲೇ ಸಾಯಬೇಕು, ಮನೇಲೇ ಇರಬೇಕು ಅಂತ ನಮ್ಮ ನಿರ್ಧಾರ.
ನನಗೆ ಹೇಳೋಕ್ಕೂ ಆಗೋದಿಲ್ಲ. ಅದೇ ಅವಳ ಡ್ಯೂಟಿ ತಡಿನ, ಅದಕ್ಕೆ ನಾನು ಮನೆ ಬಿಟ್ಟು ಹಚ್ಕೋದೆ. ಈಗ ಅವಳು ಈಗ ನಮ್ಮ ಮನೆಗೆ ನಾವು ಹೋಗ್ತೀವಂದರೆ ನಿಮಗೆ ನಿಮ್ಗೆ ನಾನು ಕೊಡಲ್ಲ, ನಾನೇ ಇರ್ಬೇಕು ಆ ಮನೇಲಿ ಅಂತ ಅವಳು. ಹಿಂಗೆ ಬರಬೇಡ ಅಂದರೆ ನಮಗೆ ಬೇಜಾರಲ್ಲ. ಮನೆ ನಮ್ಮದು. ನಲವತ್ತೈದು ವರ್ಷದಾಗ ಆ ಮನೆಗೆ ಹೋಗಿದ್ದು. ಆವಾಗಿನಿಂದ ನಾನು ಆ ಮನೆಯಲ್ಲೇ ಕಷ್ಟ ಸುಖ ಅನುಭವಿಸೀನಿ. ಈಗ ಚೆನ್ನಾಗಿರೋ ಟೈಮ್ನಾಗ ಇವಳು ನಮಗೆ ಹಿಂಸೆ ಕೊಡ್ತಾ ಇದ್ದಾಳೆ. ಇದ್ದರೆ ಇಬ್ಬರು ಇರ್ಬೇಕಂತನೂ ಹೇಳ್ಯಾರಲ್ಲ ಅವರು, ನೀವು ಇಬ್ಬರು ಇಬ್ಬರು ಇರೋಕ್ಕಾಗಲ್ಲ, ನಾಲ್ಕು ರೂಮಿನ ಮನೆ ಹಂಗಾಗಕ್ಕೂ ಇಲ್ಲ ಅಂತ ಹಂಗೇನೂ ಹೇಳಲಿಲ್ಲ. ಪೊಲೀಸ್ ಸ್ಟೇಷ್ನಲ್ಲಿ ಮಾತಾಡಿದ್ದು ಅವಳು, ನೀವು ಎಲ್ಲ ಒಟ್ಟಿಗೆ ಅಲ್ಲೇ ಇರಿ ಅಂತ. ಅಲ್ಲಿ ಇರೋಕ್ಕೂ ಆಗಲ್ಲ, ನಾವು ಎಂತ ಮಾಡೋಕ್ಕೂ ಗೊತ್ತಿಲ್ಲ. ಅವಳು ನಮ್ಮ ಬೀಗ ಒಡೆದಾಕಿ ಅವಳು ಬೀಗ ಹಾಕ್ಯಾಳೆ. ಮನೆ ಇಲ್ಲ, ನಮ್ಮ ಮನೆಯೇ ನಿಮ್ಗಲ್ಲ ಅಂತ ಇದ್ದಾಳೆ. ನಾವು ಮೂರು ವರ್ಷ ಅವಳೋಗಿ ಆರು ವರ್ಷ, ಈಗ ಮೂರು ವರ್ಷದಿಂದ ಅವಳು ಮನೆಯಲ್ಲೂ ಇಲ್ಲ, ಬೀಗ ಹಾಕಿ ಹೋಗ್ಯಾಳೆ.
ಹಾಗಾಗಿ ನೀವು ಈಗ ಮನೆಗೆ ಹೋಗಿದ್ರಾ?
ಹಾಂ, ಮೊನ್ನೆ ಹೋಗಿ ಎಲ್ಲ ವೈಟಸ್ ಮಾಡ್ಸೋಕ್ಕಂತ ಇದು ಮಾಡಿದ್ದು. ಮತ್ತೆ ಅವಳು ಬಂದು ಬೇಗ ಒಡೆದಾಕಿ ಒಳಗೋದ್ಲು. ಹ್ಞೂ, ಬರೋಕೆ ಕೂಡ್ದು ನಾವು ನಾವು ಬರೋಕೆ ಕೂಡ್ದಂತೆ. ಅವಳು ಈಗ ಒಂದು ಮಗು ಆಗಿದೆ, ನಾನು ಆ ಮಗಿನ ಇದು ಮಾಡ್ಕೋಬೇಕು, ನಾನು ಬಿಡಲ್ಲ, ನನಗೆ ಮನೆ ಅಂತ ಇದ್ದಾಳೆ. ಮತ್ತು ಅವ್ರಿಗೆ ಮನೆ ಕೊಟ್ಕೊಂಡ್ರೆ ನಾವೇನು ಮಾಡೋದು, ನಾವು ಎಲ್ಲಿಗೆ ಹೋಗೋದು ಹೇಳಿ? ತಿಂಗ್ಳಿಗೆ ಒಂದು ಸರ್ತಿ ಬಾಡಿಗೆ ಕೊಡೋಕ್ಕಾಗುತ್ತಾ? ಮನೆ ಬೇಕು ಬೇಕಂತಲೇ ಮನೆ ಬಂದಿದ್ದು. ನಾವು ಮಾತಾಡಿದ್ರು ನಂಗೆ ದುಃಖ ಬರ್ತದೆ, ನೋವೇ, ಮತ್ತೇನು ಮಾಡೋದು? ನಮ್ಮ ಅತ್ತೆ ಇದ್ದು ನಮಗೆ ಎಷ್ಟೋ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊಂಡ್ರು, ನಾನು ಅವ್ರನ್ನೇ ನೋಡ್ಕೊಂಡೆ. ಅವ್ರು ತೀರೋದ್ಮೇಲೆ ನಮ್ಗೆ ಈಗೆಲ್ಲ ಈ ಥರ ಕಷ್ಟ ಬಂದುಬಿಟ್ಟದೆ. ಆ ಮನೆ ಆ ಕಾಲದಿಂದ ಬಂದದ್ದು ಇವಳು ನಂದು ಅಂತೇಳಲ್ಲ. ನಾವೇನು ಮಾಡೋದು ಹೇಳಿ? ನಮ್ಗೀಗ ಮನೆ ಇಲ್ಲ. ನಾವು ಮನೆಗೆ ಹೋಗೋದಂದರೆ ಅವಳೇನೋ ಒಪ್ತಾ ಇಲ್ಲ. ಈಗ ಎಂತ ಮಾಡೋದು?
ಬೀಗ ಹಾಕಿ ಹೋಗಿದ್ದಾರಾ?
ಹ್ಞೂ, ಬೀಗ ಹಾಕಿ ಹೋಗ್ಯಾಳೆ. ನಮ್ಗೆ ಮನೆ ಬೇಕು. ನಾವು ಎಷ್ಟು ಅಂತ ಬೇರೆ ಮನೇಲಿ ಇರೋಕ್ಕಾಗಲ್ಲ. ನಾವು ಸಾಯೋದಾದರೂ ಇರೋದಾದರೂ ಅದೇ ಮನೆಯಲ್ಲೇ ಇರಬೇಕು ಅಂತ ನಮಗೆ ಇದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.